Vijaya Karnataka web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸಂಘರ್ಷದಿಂದ ಇಡೀ ಜಗತ್ತೇ ಆತಂಕಕ್ಕೆ ಒಳಗಾಗಿದೆ. ಇರಾನ್ ನಡೆಸಿದ ಕ್ಷಿಪಣಿ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಇಸ್ರೇಲ್ ಹಾತೊರೀತಾ ಇದೆ. ಇಡೀ ಜಗತ್ತೇ ಸಂಭಾವ್ಯ ಯುದ್ಧ ತಡೆಯಲು ಯತ್ನಿಸುತ್ತಿದೆ. ಈ ಹೊತ್ತಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಅಲಿ ಖಮೇನಿ ಭಾಷಣ ಮಾಡಿ ಇಸ್ರೇಲ್ಗೆ ವಾರ್ನಿಂಗ್ ನೀಡಿರೋದು ಕುತೂಹಲ ಕೆರಳಿಸಿದೆ. ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸುವ ಮೂಲಕ ತಕ್ಕ ಪಾಠ ಕಲಿಸಿದ್ದೇವೆ ಎಂದಿರುವ ಖಮೇನಿ, ಇಸ್ರೇಲ್ ಜಾಸ್ತಿ ದಿನ ಉಳಿಯಲ್ಲ ಎನ್ನುವ ಮೂಲಕ ಮತ್ತೊಂದು ದಾಳಿಯ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈಗಾಗಲೇ ಕೊತ ಕೊತ ಕುದಿಯುತ್ತಿರುವ ಇಸ್ರೇಲ್ ಈಗ ಖಮೇನಿ ಮಾತು ಕೇಳಿ ಮುಂದೇನ್ ಮಾಡುತ್ತೆ ಎಂಬ ಆತಂಕ ಜಗತ್ತಿಗೆ ಶುರುವಾಗಿದೆ.
ಇಸ್ರೇಲ್ ಅನ್ನ ಕೆಣಕಿದ ಅಲಿ ಖಮೇನಿ, ಮತ್ತೆ ದಾಳಿ ವಾರ್ನಿಂಗ್ ನೀಡಿದ ಇರಾನ್.
ಇಸ್ರೇಲ್ಗೆ ಹೆದರಿ ಅಜ್ಞಾತ ಸ್ಥಳದಲ್ಲಿ ಇರಾನ್ ಸರ್ವೋಚ್ಚ ನಾಯಕ ಅಲಿ ಖಮೇನಿ ಅಡಗಿ ಕುಳಿತಿದ್ದಾನೆ ಅಂತ ಹೇಳಲಾಗ್ತಿತ್ತು. ಆದರೆ ಶುಕ್ರವಾರ ಬಹಿರಂಗವಾಗಿಯೇ ಸಾರ್ವಜನಿಕ ಧರ್ಮೋಪದೇಶ ಮಾಡಿದ ಖಮೇನಿ ಇಸ್ರೇಲ್ಗೆ ನೇರ ಎಚ್ಚರಿಕೆ ನೀಡಿದ್ದಾರೆ. ಕಳೆದ ಐದು ವರ್ಷದಲ್ಲಿಯೇ ಖಮೇನಿ ಭಾಗವಹಿಸಿದ್ದ ಮೊದಲ ಸಾರ್ವಜನಿಕ ಧರ್ಮೋಪದೇಶ ಸಭೆ ಇದಾಗಿತ್ತು. ಈ ವೇಳೆ ಮಾತನಾಡಿದ ಅವರು, ಇಸ್ರೇಲ್ ಮೇಲೆ ಇರಾನ್ ನಡೆಸಿದ ಕ್ಷಿಪಣಿ ದಾಳಿ ಕಾನೂನುಬದ್ಧವಾಗಿದೆ. ಅಕ್ಟೋಬರ್ ಏಳರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ನಡೆಸಿದ್ದು ನ್ಯಾಯಸಮ್ಮತವಾಗಿದೆ ಅಂತ ಹೇಳುವ ಮೂಲಕ ಇಸ್ರೇಲ್ ಅನ್ನ ಮತ್ತೆ ಕೆಣಕಿದ್ದಾರೆ. ಇದೇ ವೇಳೆ ಅಮೆರಿಕದ ವಿರುದ್ಧವೂ ಕೂಡ ಕಿಡಿಕಾರಿರುವ ಖಮೇನಿ, ಇಸ್ರೇಲ್ ಅನ್ನ ಅಮೆರಿಕ ಟೂಲ್ ಆಗಿ ಬಳಸಿಕೊಳ್ತಾ ಇದೆ, ಪ್ರಾದೇಶಿಕ ಸಂಪನ್ಮೂಲಗಳ ಮೇಲೆ ನಿಯಂತ್ರಣ ಹೇರ್ತಾ ಇದೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಆಕ್ರಮಿತ ಪ್ಯಾಲೆಸ್ತೀನ್ ಮೇಲೆ ಇರಾನ್ ದಾಳಿ ನಡೆಸುತ್ತಿದೆ ಅಂತ ಹೇಳಿರುವ ಖಮೇನಿ ನೇರವಾಗಿಯೇ ಇಸ್ರೇಲ್ಗೆ ಧಮಕಿ ಹಾಕಿದ್ದಾರೆ. ಇಸ್ರೇಲಿನ ಯಾವುದೇ ದಾಳಿಗೂ ಇರಾನ್ ಪ್ರತಿಕ್ರಿಯೆ ಕೊಟ್ಟೇ ಕೊಡುತ್ತೆ. ತನ್ನನ್ನ ತಾನು ರಕ್ಷಿಸಿಕೊಳ್ಳುವ ಹಕ್ಕನ್ನ ಇರಾನ್ ಹೊಂದಿದೆ. ಈಗ ಬಹಳ ಕಡಿಮೆ ಶಿಕ್ಷೆ ಕೊಟ್ಟಿದ್ದೇವೆ ಅಂತ ಖಮೇನಿ ಹೇಳಿದ್ದಾರೆ. ಇದರ ಜೊತೆ ಇಸ್ರೇಲ್ ಮೇಲೆ ಹೆಜ್ಬುಲ್ಲಾ ದಾಳಿಯನ್ನ ಸಮರ್ಥಿಸಿಕೊಂಡಿರುವ ಖಮೇನಿ, ಇರಾನ್ ಹಾಗೂ ಅದರ ಮಿತ್ರ ರಾಷ್ಟ್ರಗಳು ಇಸ್ರೇಲ್ ಅನ್ನ ಮಣಿಸಲಿವೆ ಎನ್ನುವ ಮೂಲಕ ಇಸ್ರೇಲ್ಗೆ ನೇರ ಎಚ್ಚರಿಕೆಯನ್ನ ನೀಡಿದಂತಾಗಿದೆ. ಇದೇ ವೇಳೆ ಒಗ್ಗಟ್ಟಿನ ಮಂತ್ರವನ್ನು ಕೂಡ ಪಠಿಸಿರುವ ಅಲಿ ಖಮೇನಿ ಮುಸ್ಲಿಂ ರಾಷ್ಟ್ರಗಳ ಏಕತೆಗೆ ಕರೆ ನೀಡಿದ್ದಾರೆ. ಎಲ್ಲಾ ಮುಸ್ಲಿಂ ರಾಷ್ಟ್ರಗಳು ಒಗ್ಗೂಡಿ ನಮ್ಮ ಸಾಮಾನ್ಯ ಶತ್ರುವನ್ನ ಸೋಲಿಸಲು ಒತ್ತಾಯಿಸಿದ್ದಾರೆ.
ಪ್ರತೀಕಾರದ ದಾಳಿಗೆ ಸಜ್ಜಾಗ್ತಾ ಇದೆ ಇಸ್ರೇಲ್. ಅಕ್ಟೋಬರ್ ಏಳಕ್ಕೆ ಇರಾನ್ ಮೇಲೆ ದಾಳಿ ಸಾಧ್ಯತೆ.
ಅಲಿ ಖಮೇನಿಯ ಮಾತುಗಳು ಇಸ್ರೇಲ್ ಅನ್ನ ಅಕ್ಷರಶಃ ಕೆರಳಿಸಿವೆ. ಮೊನ್ನೆ ನಡೆದ ಕ್ಷಿಪಣಿ ದಾಳಿಗೆ ಇಸ್ರೇಲ್ ಪ್ರತೀಕಾರಕ್ಕಾಗಿ ಕಾಯ್ತಾ ಇದೆ. ಈಗಾಗಲೇ ಇರಾನ್ನ ಟಾರ್ಗೆಟ್ಗಳನ್ನ ಅಂತಿಮಗೊಳಿಸಿರುವ ಇಸ್ರೇಲ್ ಒಳ್ಳೆ ಟೈಮ್ಗಾಗಿ ಕಾಯ್ತಾ ಇದೆ. ಇರಾನ್ನ ಪರಮಾಣು ವ್ಯವಸ್ಥೆ ಹಾಗೂ ತೈಲ ಬಾವಿಗಳು ಇಸ್ರೇಲಿನ ಮುಖ್ಯ ಟಾರ್ಗೆಟ್ಗಳಾಗಿದ್ದು ಅಕ್ಟೋಬರ್ ಏಳರಂದು ದಾಳಿ ನಡೆಸುವ ಸಾಧ್ಯತೆ ಇದೆ. ತೈಲ ಬಾವಿಗಳ ಮೇಲೆ ದಾಳಿ ಬೇಡ ಅಂತ ಅಮೆರಿಕ ವಿರೋಧ ವ್ಯಕ್ತಪಡಿಸಿದ್ರೂ ಕೂಡ ಇಸ್ರೇಲ್ ಯಾವುದನ್ನ ಕೇಳಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿಲ್ಲ. ಈ ಹೊತ್ತಲ್ಲಿ ಖಮೇನಿ ಹೇಳಿಕೆಗಳು ಇಸ್ರೇಲ್ ಅನ್ನ ಮತ್ತಷ್ಟು ರೊಚ್ಚಿಗೆಬ್ಬಿಸಿದ್ದು ಮುಂದೆ ಏನೆಲ್ಲ ಆಗುತ್ತೆ ಎಂಬ ಆತಂಕ ಮನೆ ಮಾಡಿದೆ.
ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ಕಂಟಿನ್ಯೂ. ಲೆಬನಾನ್ಗೆ ಭೇಟಿ ನೀಡಿದ ಇರಾನ್ ಸಚಿವ.
ಇತ್ತ ಇರಾನ್ನ ಸುಪ್ರೀಂ ಲೀಡರ್ ಇಸ್ರೇಲ್ಗೆ ಎಚ್ಚರಿಕೆ ನೀಡ್ತಾ ಇದ್ರೆ, ಅತ್ತ ಇಸ್ರೇಲ್ ಲೆಬನಾನ್ನಲ್ಲಿ ತನ್ನ ಆಪರೇಷನ್ ಅನ್ನ ಮುಂದುವರೆಸಿದೆ. ದಕ್ಷಿಣ ಲೆಬನಾನ್ನ ಬೈರೂತ್ನಲ್ಲಿ ದಾಳಿ ನಡೆಸುತ್ತಿರುವ ಇಸ್ರೇಲ್ ಹೊಸ ಹೆಜ್ಬುಲ್ಲಾ ಮುಖ್ಯಸ್ಥನನ್ನ ಟಾರ್ಗೆಟ್ ಮಾಡಿವೆ ಅಂತ ಹೇಳಲಾಗಿದೆ. ಇದೇ ಹೊತ್ತಲ್ಲಿ ಬೈರೂತ್ಗೆ ಇರಾನ್ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಗ್ಬಿ ಬಂದಿಳಿರುವುದು ಕುತೂಹಲ ಕೆರಳಿಸಿದೆ. ಇಸ್ರೇಲ್ ವಿರುದ್ಧ ಹೋರಾಡಲು ಲೆಬನಾನ್ಗೆ ಬಲ ತುಂಬಲು ಇರಾನ್ನ ಸಚಿವ ಬಂದಿರುವ ರೀತಿ ಕಾಣ್ತಾ ಇದೆ. ಒಟ್ಟಿನಲ್ಲಿ ಇರಾನ್ನ ಸುಪ್ರೀಂ ಲೀಡರ್ ಅಲಿ ಖಮೇನಿ ಮಾತುಗಳು ಇಸ್ರೇಲ್ ಅನ್ನ ಕೆರಳಿಸಿವೆ. ಶೀಘ್ರದಲ್ಲೇ ಇಸ್ರೇಲ್ ಪ್ರತೀಕಾರದ ದಾಳಿ ನಡೆಸುವ ಸಾಧ್ಯತೆ ಇದೆ. ಇದು ಮುಂದೆ ಮೂರನೇ ಮಹಾಯುದ್ಧಕ್ಕೆ ವೇದಿಕೆಯಾಗುವ ಆತಂಕ ಇಡೀ ಜಗತ್ತನ್ನ ಕಾಡ್ತಾ ಇದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.